ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಕಳೆದ ನಾಲ್ಕೈದು ದಿನಗಳಿಂದ ಬಿಗ್ ಬಾಸ್ ಮನೆಯೊಳಗಿರುವ ಒಂಬತ್ತು ಮಂದಿ ಸ್ಪರ್ಧಿಗಳ ಕಣ್ಣು ಫಿನಾಲೆ ಟಿಕೆಟ್ ಮೇಲಿತ್ತು. ಅದಕ್ಕಾಗಿ ಹಲವು ರೀತಿಯ ಟಾಸ್ಕ್ಗಳನ್ನು ಆಡಿಸಿ ಟಿಕೆಟ್ ಟು ಫಿನಾಲೆ ರೇಸ್ಗೆ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಆಯ್ಕೆ ಮಾಡಿದ್ರು. ಕ್ಯಾಪ್ಟನ್ ಆಗಿದ್ದ ರಜತ್ ನೇರವಾಗಿ ರೇಸ್ಗೆ ಎಂಟ್ರಿ ಆದರೆ ತ್ರಿವಿಕ್ರಮ್, ಹನುಮಂತ, ಭವ್ಯಗೌಡ ಅವರು ಹಲವು ಟಾಸ್ಕ್ಗಳನ್ನು ಆಡಿ ಗೆದ್ದು ಟಿಕೆಟ್ ಟು ಫಿನಾಲೆ ರೇಸ್ಗೆ ಬಂದಿದ್ರು. ಅಂತಿಮವಾಗಿ ಈ ನಾಲ್ವರಲ್ಲಿ ಹನುಮಂತು ಗೆಲುವು ಸಾಧಿಸಿದ್ದಾರೆ. ಕಳೆದ ನಾಲ್ಕೈದು ದಿನಗಳಿಂದ ಬಿಗ್ ಬಾಸ್ ಮನೆಯೊಳಗಿರುವ ಒಂಬತ್ತು ಮಂದಿ ಸ್ಪರ್ಧಿಗಳ ಕಣ್ಣು ಫಿನಾಲೆ ಟಿಕೆಟ್ ಮೇಲೆ ಇತ್ತು. ಅದಕ್ಕಾಗಿ ಹಲವು ರೀತಿಯ ಟಾಸ್ಕ್ಗಳನ್ನು ಆಡಿಸಿ ಟಿಕೆಟ್ ಟು ಫಿನಾಲೆ ರೇಸ್ಗೆ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಆಯ್ಕೆ ಮಾಡಿದ್ರು. ಕ್ಯಾಪ್ಟನ್ ಆಗಿದ್ದ ರಜತ್ ನೇರವಾಗಿ ರೇಸ್ಗೆ ಎಂಟ್ರಿ ಆದರೆ ತ್ರಿವಿಕ್ರಮ್, ಹನುಮಂತ, ಭವ್ಯಗೌಡ ಅವರು ಹಲವು ಟಾಸ್ಕ್ಗಳನ್ನು ಆಡಿ ಗೆದ್ದು ಟಿಕೆಟ್ ಟು ಫಿನಾಲೆ ರೇಸ್ಗೆ ಬಂದಿದ್ರು. ಅಂತಿಮವಾಗಿ ಈ ನಾಲ್ವರಲ್ಲಿ ಹನುಮಂತ ಗೆಲುವು ಸಾಧಿಸಿದ್ರು. ಹನುಮಂತನ ಸಾಧನೆಗಳೇನೆಂದರೆ, ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿ ಕೊಟ್ಟ ಟಾಸ್ಕ್ ಅನ್ನು ಬಹಳ ಚತುರತೆಯಿಂದ ಮುಗಿಸಿದ ಹನುಮಂತ.
ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ.
ಐದು.
ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ತಮ್ಮ ತಂಡದ ಬಾಸ್ಕೆಟ್ನಲ್ಲಿ ಹಾಕಬೇಕು.
ಹೊಡೆದ್ರಿ ಯಾರು?
ಮನೆಯೊಳಗೆ ಆಗಮಿಸಿದ್ದ ನಟ ಶರಣ್ ಮತ್ತು ಅದಿತಿ ಪ್ರಭುದೇವ್ ಅವರು ಹನುಮಂತುಗೆ ಫಿನಾಲೆ ಟಿಕೆಟ್ ನೀಡಿದರು. ವಿಶೇಷವೆಂದರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಈ ರೀತಿ ಮೊದಲ ಹಂತದಲ್ಲಿ ಫಿನಾಲೆ ತಲುಪಿದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಇವರೇ. ಅಲ್ಲದೆ ಕನ್ನಡ ಬಿಗ್ ಬಾಸ್ನಲ್ಲಿ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಫಿನಾಲೆವರೆಗೂ ಬಂದಿರಲಿಲ್ಲ. ಆದರೆ ಹನುಮಂತು ಆ ಸಾಧನೆ ಮಾಡಿ ಇತಿಹಾಸ ಸೃಷ್ಟಿಸಿದ್ದಾರೆ. ಗೆದ್ದ ಹನುಮಂತುಗೆ ಸಿಕ್ಕ ಸವಲತ್ತುಗಳೇನು? ಇನ್ನು ಫಿನಾಲೆ ಟಿಕೆಟ್ ಗೆದ್ದಿದ್ದಕ್ಕಾಗಿ ಹನುಮಂತುಗೆ ಬಿಗ್ ಬಾಸ್ ಒಂದು ಬಂಪರ್ ಗಿಫ್ಟ್ ನೀಡಿದ್ದಾರೆ. Hanumantha ticket to finale task ಗೆದ್ದು ಈ ಸೀಸನ್ ಹನ್ನೊಂದರ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದೀರಿ. ಜೊತೆಗೆ ಈ ಸೀಸನ್ನ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿ ಫಿನಾಲೆ ವಾರದಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು ಎಂದು ಬಿಗ್ ಬಾಸ್ ಹೇಳಿದ್ದಾರೆ.
ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಈಗಿರೋದ್ ನಿಜ, ಈಗ ನಿಜವಾದ
ಯಾರು ಆ winner? Bigg Boss, Bigg Boss.
ವಿಶೇಷವೆಂದರೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಾಗಲೂ ಹನುಮಂತು ಅವರನ್ನ ಬಿಗ್ ಬಾಸ್ ಕ್ಯಾಪ್ಟನ್ ಮಾಡಿದ್ರು. ಈ ಫಿನಾಲೆ ಟಿಕೆಟ್ ಪಡೆದ ಕಾರಣಕ್ಕೆ ಈ ಸೀಸನ್ನ ಕೊನೆಯ ಕ್ಯಾಪ್ಟನ್ ಆಗಿ ಅವರನ್ನೇ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಗೆ ಸಿಗಬಹುದಾದ ಎಲ್ಲ ಸವಲತ್ತುಗಳನ್ನು ಹನುಮಂತು ಎಂಜಾಯ್ ಮಾಡಬಹುದಾಗಿದೆ.
ನಡಿ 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 ಊರ ಗಾಡಿ ಹತ್ತ ನಡಿ.
ಹನುಮಂತು ಹೇಳಿದ್ದೇನು? ಏನಿಲ್ರಿ, ಭಾಳ ಖುಷಿ ಆಗ್ತೈತ್ರಿ, ಹಂಗ ಆಟ ಆಡಿ ಫೈನಲ್ಗೆ ಹೋಗ್ತೀನಂತ ನಾನು ಅಂದ್ಕೊಂಡೇ ಇರ್ಲಿಲ್ರಿ. ದೇವರ ದಯೆಯಿಂದ ಬಿಗ್ ಬಾಸ್ ಆಶೀರ್ವಾದ ಫೈನಲ್ಗೆ ಹೋಗಿದ್ದೀನಿ ಎಂದು ಹನುಮಂತು ಹೇಳಿದ್ದಾರೆ. ಎಲ್ಲ ಸರಿ, ಟಿಕೆಟ್ ಟು ಫಿನಾಲೆ ಟಾಸ್ಕ್ ಹೇಗಿತ್ತು? ಬಹಳ ನಿರೀಕ್ಷೆಯಿಂದ ಕಾಯುತ್ತಿದ್ದ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ಬಹಳ ರೋಚಕವಾಗಿ ವಿನ್ಯಾಸ ಮಾಡಲಾಗಿತ್ತು. ಹಗ್ಗಗಳಿಂದ ಮಾಡಿದ ಚೌಕಟ್ಟಿಗೆ ಒಂದಷ್ಟು ಬೀಗದ ಕೀಲಿಗಳನ್ನು ಕಟ್ಟಲಾಗಿತ್ತು. ಸ್ಪರ್ಧಿಗಳು ಒಬ್ಬೊಬ್ಬರಾಗಿಯೇ ಅಲ್ಲಿರುವ ಅಷ್ಟೂ ಬೀಗದ ಕೀಲಿಗಳನ್ನು ಬಿಚ್ಚಿಕೊಂಡು ನಂತರ ಕೀಲಿಗಳಲ್ಲಿ ಸರಿಯಾದ ಕೀಲಿಯಿಂದ ಗಾರ್ಡನ್ ಏರಿಯಾದಲ್ಲಿ ಇರಿಸಲಾಗಿದ್ದ ಟ್ರಂಕಿನ ಬೀಗವನ್ನು ತೆರೆಯಬೇಕಿತ್ತು. ನಂತರ ಆ ಟ್ರಂಕ್ನಲ್ಲಿದ್ದ ಬಿಗ್ ಬಾಸ್ ಫಿನಾಲೆ ಬಾವುಟವನ್ನು ತೆಗೆದುಕೊಂಡು ಹಗ್ಗಗಳಿಂದ ಮಾಡಿದ ಚೌಕಟ್ಟಿನ ಮೇಲೆ ಹತ್ತಿ ಅಲ್ಲಿ ಸಿಕ್ಕಿಸಬೇಕಿತ್ತು. ನಾಲ್ವರು ಸ್ಪರ್ಧಿಗಳು ಇದನ್ನ ಮಾಡಬೇಕಿತ್ತು. ಇದೆಲ್ಲದನ್ನು ಮಾಡೋದಕ್ಕೆ ಯಾರು ಕಡಿಮೆ ಸಮಯ ತೆಗೆದುಕೊಳ್ತಾರೋ ಅವರು ವಿನ್ ಆದಂತೆ. ಭವ್ಯ ಈ ಟಾಸ್ಕ್ ಮುಗಿಸಲು ಮೂರು ನಿಮಿಷ ಇಪ್ಪತ್ತೆರಡು ಪಾಯಿಂಟ್ ಎಂಬತ್ನಾಲ್ಕು ಸೆಕೆಂಡ್ಗಳನ್ನ ತೆಗೆದುಕೊಂಡ್ರು. ರಜತ್ ಅವರು ಈ ಟಾಸ್ಕ್ ಮುಗಿಸಲು ಮೂರು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್ ತೆಗೆದುಕೊಂಡ್ರು. ನಂತರ ತ್ರಿವಿಕ್ರಮ್ ಅವರು ಈ ಟಾಸ್ಕ್ ಕಂಪ್ಲೀಟ್ ಮಾಡಲು ಎರಡು ನಿಮಿಷ ಇಪ್ಪತ್ತೊಂಬತ್ತು ಪಾಯಿಂಟ್ ತೊಂಬತ್ತೇಳು ಸೆಕೆಂಡ್ ತೆಗೆದುಕೊಂಡ್ರೆ, ಅಂತಿಮವಾಗಿ ಹನುಮಂತು ಅವರು ಈ ಟಾಸ್ಕ್ ಮುಗಿಸಲು ಎರಡು ನಿಮಿಷ ಇಪ್ಪತ್ತೇಳು ಪಾಯಿಂಟ್ ಐವತ್ಮೂರು ಸೆಕೆಂಡ್ ತೆಗೆದುಕೊಂಡಿದ್ದರು. ಕೇವಲ ಎರಡು ಸೆಕೆಂಡ್ಗಳ ಅಂತರದಲ್ಲಿ ಹನುಮಂತು ವಿನ್ ಆಗಿದ್ದಾರೆ. ಒಟ್ಟಿನಲ್ಲಿ ಏನಿಲ್ರಿ, ಭಾಳ ಖುಷಿ ಆಗೈತ್ರಿ. ಹಂಗ ಆಟ ಆಡಿ ಫೈನಲ್ ಹೋಗ್ತೀನಂತ ನಾನು ಅಂದ್ಕೊಂಡೇ ಇರ್ಲಿಲ್ರಿ. ದೇವ್ರ ದಯೆಯಿಂದ ಬಿಗ್ ಬಾಸ್ ಆಶೀರ್ವಾದ ಫೈನಲ್ಗೆ ಹೋಗೇನೆಂದು ಹನುಮಂತ ಖುಷಿ ಪಟ್ಟಾನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.